ಕರ್ನಾಟಕ ಪತ್ರಕರ್ತರ ಸಂಘ ತಾಲೂಕು ಘಟಕ ಹುಕ್ಕೇರಿ, ಮಹಿಳಾ ಕಲ್ಯಾಣ ಸಂಸ್ಥೆ ಹಿಡಕಲ್ ಡ್ಯಾಂ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನ ಹಾಗೂ ಯೋಗ ದಿನಾಚರಣೆಯನ್ನು ಸಂಭ್ರಮ ಹಾಗೂ ಸಡಗರದಿಂದ ಆಚರಿಸಲಾಯಿತು.
ವಿಶ್ವ ದಿನಾಚರಣೆ ನಿಮಿತ್ತ ಹಾಗೂ ಯೋಗ ದಿನಾಚರಣೆ ನಿಮಿತ್ತ ಈ ಕಾರ್ಯಕ್ರಮ ಶುರುವಾಗುವ ಮುಂಚೆ ಸಸಿಗೆ ನೀರು ಉಣಿಸುವ ಮೂಲಕ ಚಾಲನೆ ನೀಡಬೇಕೆಂದು ಎಲ್ಲ ಗಣ್ಯಮಾನ್ಯರಲ್ಲಿ ಕೇಳಿಕೊಳ್ಳುತ್ತೇನೆ.
ಬಿಟ್ಟಾಗ ಸ್ವಾಮೀಜಿಗೆ ನಮ್ಮ ನೆನೆಸ್ರಿ. ಫಾರೆಸ್ಟ್ ಆಫೀಸರ್ ನೆನೆಸ್ರಿ.
ಹತ್ತರಗಿ ಹರಿಮಂದಿರದ ಡಾಕ್ಟರ್ ಆನಂದ ಮಹಾರಾಜರು ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದ್ದರು.
ಆದಂತಹ ಈ ದಿನ 1973ರಲ್ಲಿ ವಿಶ್ವದಾದ್ಯಂತ ನಾವು ಈ ಪರ್ಯಾವರಣ ದಿನವನ್ನು ಆಚರಿಸ್ತಾ ಇದ್ದೀವಿ. ಈ ಪರ್ಯಾವರಣದ ವಿಷಯ, ಅದರ ಮಹತ್ವವನ್ನು ಈಗಾಗಲೇ ಬಹಳಷ್ಟು ನಮ್ಮ ಕುನ್ನೂರು ಸರ್ ಅವರು ಹೇಳಿದ್ದಾರೆ. ಇದರ ಎರಡನೇ ಭಾಗ ಅಂದರೆ ಯೋಗ. ಈ ಯೋಗ ಈ ವಿಷಯದ ಮೇಲೆ ನಾನು ನಾಲ್ಕು ಮಾತಾಡಿ ನನ್ನ ಮಾತು ಮುಗಿಸ್ತೇನೆ. ನಾವು ಹೇಗೆ ಈ ಪರ್ಯಾವರಣದ ಚಿಂತೆ ಮಾಡ್ತೀವಿ, ಇದರ ಒಳ್ಳೆತನದ ಬಗ್ಗೆ ಯೋಚನೆ ಮಾಡ್ತೀವಿ, ಹಾಗೆ ಈ ಭೂಮಿಯಲ್ಲಿ ಅಥವಾ ಈ ಪರ್ಯಾವರಣದ ಒಂದು ಅಂಶವಾದಂತಹ ಮಾನವ ಇವನು ಚೆನ್ನಾಗಿರಬೇಕು, ಆರೋಗ್ಯವಂತನಾಗಿರಬೇಕು ಅಂತಂದರೆ ಅದಕ್ಕೂ ಒಂದು ವಿಶೇಷವಾದಂತಹ ಪರಿಕ್ರಮ ಬೇಕು. ನೋಡಿ, ಮನುಷ್ಯ ಎಲ್ಲಿಯವನೇ ಇರಬಹುದು, ಅವನು ಭಾರತೀಯನಿರ್ಬೋದು, ಪಾಶ್ಚಿಮಾತ್ಯನಾಗಿರ್ಬೋದು, ಅವನು ಯಾವುದೇ ಧರ್ಮದ. ಈ ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಅನೇಕ ತಾರೆಗಳಿದ್ದಾವೆ, ಅನೇಕ ಸೂರ್ಯಮಂಡಲಗಳಿದ್ದಾವೆ, ಅನೇಕ ಗ್ರಹಗಳಿದ್ದಾವೆ, ಆದರೆ ಭೂಮಿ ಮಾತ್ರ ಒಂದೇ ಇದೆ. ಮತ್ತು ಈ ಭೂಮಿಯಲ್ಲಿ ಈ ಮಾನವ ಬದುಕಿದ್ದಾನೆ. ಜೀವ ನಿಮಗೆ ನೋಡ್ಲಿಕ್ಕೆ ಸಿಗ್ತಂದ್ರೆ ಈ ಭೂಮಿ ಮೇಲೆ ಮಾನವನ.
ಬಿಸ್ನೆಸ್ ಒಳಗೆ ನೀವು.
ಹಿಡಕಲ್ ಡ್ಯಾಂ ಕ್ರೈಸ್ತ ಪಾದ್ರಿಯವರು ದಿವ್ಯ ಸಾನ್ನಿಧ್ಯ ಕರುಣಿಸಿ ಮಾತನಾಡಿದರು.
ಸಾಕಷ್ಟು ಸೌಕರ್ಯಗಳಿವೆ. ಗಂಡ ಕುಡಿತಾನೆ ಇರ್ಬೋದು, ಅತ್ತೆ ಮಾವ ಇದಿರ್ಬೋದು, ಆದ್ರೆ ನಿಮ್ಮಲ್ಲಿ ಛಲ ಇರಬೇಕು. ಅದು ಮಕ್ಕಳು ತಾಯಿ ನಾಡಿಗೆ ಮಾತೃ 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 ನಮ್ಮ ಭಾರತ ದೇಶಕ್ಕೆ ಅದನ್ನು ಮಾಡಿದ್ರೆ, ಒಳ್ಳೇದನ್ನು ಮಾಡಿದ್ರೆ ಅದರಿಂದ ಏನಾಗ್ತೈತಿ, ನನಗೂ ಒಂಥರ ಸಂತೋಷ ಆಗ್ತೈತಿ. ನನಗೆ ನನ್ನ ತಾಯಿ ನಮ್ಮ ನನ್ನ ಮಾತಿಗೆ ನಾನು ಭಾರತ ದೇಶಕ್ಕೆ ಏನಾದರೂ ಮಾಡಿದ್ದೇನೆ ಅಂತೇಳಿ ಒಂದೊಂದು ಸಂತೋಷ ಅನಿಸುತ್ತೆ. ನಾವು ಚಿಕ್ಕಂದಿನಿಂದ ಸಾಕಷ್ಟು ನೋಡ್ತೀವಿ ಗಿಡ ಮರಗಳು, ಮತ್ತು ಆವಾಗಿದ್ದಂಥ ಗಿಡ ಆ ಪರಿಸರ ಇವಾಗಿಲ್ಲ. ನಾವು ಶಾಲೆಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕು, ನಾವು ಹೇಳ್ದಂಗೆ ನಾವು ಗೋಣಿ ಚೀಲದ ಬ್ಯಾಗೆ ಶಾಲೆಗೆ ಹೋಗ್ಬೇಕಾದ್ರೆ ಗೋಣಿ ಚೀಲನೇ. ಇವತ್ತು ಅದೇ ಹೇಳ್ತೀವಿ ನಾವು ಕೆಲವು ಟೈಮ್ ಮಾಡ್ಬೇಕಾದ್ರೆ ಸ್ವಾಮಿ ಹೇಳ್ತೀವಿ, ನಾವು ಒಂದು ಮನೇಲಿ ಇರ್ಬೇಕಾದ್ರೆ, ನಾವು ಮನೇಲಿ ಇರ್ಬೇಕಾದ್ರೆ ಒಂದು ಚಾಪೆನಲ್ಲಿ ನಾಲ್ಕು ಜನ ಮಲ್ಗ್ತಿದ್ವಿ, ಒಂದೇ ಬೆಡ್ಶೀಟ್ ಹಾಕೊಂತಿದ್ವಿ. ಅವ್ರು ಇವತ್ತು ಒಂದು ಮಗು ಇದ್ರೆ ಸಹ ನಾಲ್ಕೈದು ಮನೆ, ನಾಲ್ಕು ರೂಮ್ಗಳು, ನಾಲ್ಕು ಗಾಡಿಗಳು. ಅವ್ರಿಗೊಂದು ಎಲ್ಲಿ ಊಟ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅವ್ರು ಎಲ್ಲಿ ಮಲಗ್ತಾರೆ ಗೊತ್ತಿಲ್ಲ. ಅಂದ್ರೆ ಇವತ್ತೇನಾಗಿ ಮನುಷ್ಯ ಅದಕ್ಕೆ ಹೇಳ್ತಾರಲ್ಲ, ಬುದ್ಧ ಹೇಳ್ದಂಗೆ ಅತ್ಯಾಸೆ ಗತಿಗೆ ಮನುಷ್ಯ ಆಸೆಯ ದುಃಖಕ್ಕೆ ಮೂಲ ಕಾರಣ. ಇವತ್ತು ಏನಾಗ್ತದೆ ಅಂದ್ರೆ ಈ ಕಾಂಪಿಟೇಷನ್, ಅವ್ರ ಮೇಲೆ ಏನೋ ತಗೊಂಡ್ಬಂದ್ರು ನೀವು ತಗೊಂಡ್ಬಂದ್ರಿ ಜಗಳ ಮನೇಲಿ ಕುಟುಂಬದಲ್ಲಿ. ಇವತ್ತು ಬಿರುಕು, ಗಂಡ ಹೆಂಡತಿಯಲ್ಲಿ ಎಷ್ಟು ಬಿರುಕು. ಹಿಂದಿನ ಕಾಲದಲ್ಲಿ ಪಾಶ್ಚಾತ್ಯ ದೇಶದಲ್ಲಿ ಕೇಳ್ತಾರಂತೆ 25-50 ವರ್ಷ ಮದುವೆ ಆಗಿ ಬದುಕಿದ್ರೆ ಅವ್ರಿಗೊಂದು ಶಾಕ್ ಆಗ್ತಿತ್ತಂತೆ, ಇನ್ನು 25 ವರ್ಷ ಬದುಕಿದ್ರ, 50 ವರ್ಷ ಬದುಕಿದ್ರ. ಇವತ್ತು ಮದುವೆ ಆದಲ್ಲಿ ಒಂದು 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 ಅವತ್ತು ಇಮಿಡಿಯೇಟ್ ಅವತ್ತು ರಾತ್ರಿ ಜಗಳ. ಇವಾಗ ಯಾಕೆಂದ್ರೆ ನಾವು ಧಾರ್ಮಿಕ ಗುರುವಾಗಿ ನಾವು ನೋಡ್ತೀವಿ, ನಮ್ಮ ಧರ್ಮದಲ್ಲಿ ಸಿಗ್ತಾರೆ. ಒಬ್ರು ಹೇಳ್ತಾರೆ ಕೋರ್ಟ್ಗೆ ಹೋಗ್ತಾರೆ, ಬೆಂಗಳೂರಿಗೆ ಹೇಳಿ ಕೋರ್ಟ್ ಹೇಳ್ತಾರೆ ಪದ, ಅಲ್ಲಿ ಹೋಗಿ ಕೋರ್ಟ್ ನಿಲ್ಲಕ್ಕೆ ಜಾಗ ಇಲ್ಲ, ಅಷ್ಟೊಂದು ಎಲ್ಲಾ ಕಡೆ ಬರೀ ಇದು ಡಿವೋರ್ಸ್. ಯಾಕೆಂದ್ರೆ ನಮ್ಮಲ್ಲಿ ಒಂದು ಇದಿಲ್ಲ, ನಮ್ಮಲ್ಲಿ ತಾಳ್ಬೇಕು, ಹೊಂದಾಣಿಕೆ ಬೇಕು. ತಾಯಿದೇನಾಗ್ಲಿ ತಂದೆದನಾಗ್ಲಿ ಯಾರು ಬೇಕಾದ್ರೆ ಓಡ ಹೋಗ್ಬೋದು, ಯಾರು ಬೇಕಾದ್ರೆ ಕೊಲ್ಬೋದು. ಇವತ್ತೇನು ಟಿವಿ ಆನ್ ಮಾಡಿದ್ರೆ ಸಾಕು, ಬರೀ ಎಲ್ಲ ಬ್ಯಾಡ್ ಇದೆ. ಕೊಲೆಗಳು ನೋಡ್ತೀವಿ, ಆಕ್ಸಿಡೆಂಟ್ ಕೊಡ್ತೀವಿ, ಏನೆಲ್ಲ ಅದನ್ನ ನೋಡ್ತಾ ಇದ್ರೆ ಅದಕ್ಕೆ ಕೆಲವು ಟೈಮ್ ಕೆಲವು ನಾವು ಟಿವಿನೇ ಹಾಕ್ತಾ ಇಲ್ಲ, ಕೆಲವರು ಟಿವಿನೇ ಹಾಕ್ತಾ ಇಲ್ಲ. ಯಾಕೆಂದ್ರೆ ಈ ಬರೀ ಇದೆ. ಆದ್ರೆ ನಾ ಇವತ್ತು ಒಂದು ನಾನು ಏನು ಯಾವ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು, ಎಲ್ಲಿಂದ ಎಂಡ್ ಮಾಡ್ಬೇಕು ಅಂತ ನಮಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಧಾರ್ಮಿಕ ಗುರುಗಳು ನಮಗೂ ಭಾಳ ಬೇಸರ ಆಗ್ತದೆ, ಏನಪ್ಪ ಎಂಥ ಪ್ರಪಂಚ. ನಾವು ರಾತ್ರಿ ಮಲಗ್ತಾ ಇರಲಿಲ್ಲ, ಬಸ್ ಬರೋ ಒಂದು ಬಸ್ ಅಥವಾ ಎರಡು ಬಸ್, ಆ ಬಸ್ ಎಲ್ಲ ಯಾವ್ದ್ರ ಆನ್ ಆದ್ರೆ ಸಾಕು ಬಸ್ ಬಂತು, ನಾವು ಓಡೋಗ್ಬೇಕು, ನಾನು ಆಂಟಿನ ಬ್ಯಾಗ್ ತೊಗೊಳ್ಬೇಕು, ನಾನು ನಮ್ಮ ಮಕ್ಕಳ ಬಗ್ಗೆ ಜಗಳ ನಮ್ಮಲ್ಲಿ. ಇವತ್ತು ನೆಂಟರು ಬೇಡ, ಯಾರು ಬೇಡ, ಎಷ್ಟು ಯಾವ ಬರ್ತಾರೆ ಹೆಂಗೆ ನೀವು ಕೆಲವು ಟೈಮ್ ಹೇಳ್ತಾರೆ ನೀವು ಬರ್ತಾ ಇದ್ದೀರಾ, ನಾವಿಲ್ಲ ಮನೇಲಿ. They don't want to. ಇವತ್ತು ಏನಾಯ್ತು, ನಂದು ಸರ್ಕಲ್ ಒಂದೇ, ಗಂಡ ಹೆಂಡತಿ ಮಕ್ಕಳು ಇಷ್ಟ, ನಮ್ಗೆ ಬೇರೆ ಜನನೂ ಬೇಡ, ನಾವೇ ತಿನ್ಬೇಕು, ನಾವೇ ಬದುಕಬೇಕು. ಇವಾಗ ಹಿಂದಿನ ಕಾಲದಲ್ಲಿ ಇದು ಬಾಂಡ್ ಪೇಪರ್ ಇತ್ತಾ, ಅಗ್ರಿಮೆಂಟ್ ಇತ್ತಾ, ಏನಿರಲಿಲ್ಲ. ಕಷ್ಟ ಮತ್ತೆ ಕೂಡ ಅವನಿಗೆ ಯಾರು ಮುಸ್ಲಿಂ ಆಗಲಿ ಹಿಂದೂ ಆಗಲಿ, ನನಗೆ ನಮ್ಮ ಊರಿನಲ್ಲಿ ಮುಸ್ಲಿಂ ಇದ್ರು, ಹಿಂದೂ ಇದ್ರು, ಎಲ್ಲ ಎಲ್ಲ ಹಿಂದೂಗಳು ಎಲ್ಲ ಇವತ್ತು ಸಹಿತ ನಮಗೆ ಫ್ರೆಂಡ್ಸ್ ಇದ್ದಾರೆ, ಮುಸ್ಲಿಂ ಇದ್ದಾರೆ, ಹಿಂದೂ ಇದ್ದಾರೆ. ನಮ್ಮ ಯಾವ ಭಾಷೆ ಭೇದ ಭಾವ ಇರಲಿಲ್ಲ, ಧರ್ಮದ ವಿಷಯ ಅವ್ರ ಮನೆಗೆ ಅವ್ರು ಹೋಗ್ತೀವಿ, ನಮ್ಮನೆ ಇವತ್ತು ನಮ್ಮ ಮನೆ ಡಿಸಿಷನ್ ತೊಗೊಳೋದ್ರೆಲ್ಲ ಹಿಂದೂ ಮಂದಿನೇ. ನಾನು ಕ್ರಿಶ್ಚಿಯನ್ ಸ್ವಾಮೀಜಿ, ನಮ್ಮ ಮನೆ ಡಿಸಿಷನ್ ತೊಗೊಳೋದ್ರೆಲ್ಲ ಹಿಂದೂ ಮಂದಿನೇ. ಅವರೇ ಕೇಳಿದ್ರೆ ಸರ್ ನೀವು ಬರಬೇಕು ಈ ಕಾರ್ಯಕ್ರಮ. ಎಲ್ಲಿದೆ ವಿಶ್ವಾಸ, ಎಲ್ಲಿದೆ ನಮ್ಗೆ ಏನು ಉಳಿದಿಲ್ಲ ಇವತ್ತು. ಅದಕ್ಕೆ ಆದರೆ ಅಟ್ಲೀಸ್ಟ್ ನಾವು ಇದ್ದವರಾದ್ರೆ ನಾವು ಬೆಳೆಸ್ಕೊಂಡು ಹೋಗೋಣ. If you cannot do good don't ಬೇಡ. ಇವತ್ತು ನಾನು ಅದು ಒಂದು ಪಾಲಿಸಿ ಎಲ್ಲರಿಗೂ ಅಷ್ಟೇ, ನಮ್ಗೆ ಏನು ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಒಳ್ಳೇದು ಮಾಡೋಕ್ಕಾಗಲಿ, ಕೆಟ್ಟದ್ದು ಮಾಡೋದು ಬೇಡ, ಕೆಟ್ಟದ್ದು ಮಾಡಬೇಡ. ಇವತ್ತು ಎಲ್ಲ ಕಡೆ ಮೋಸ, ಆನ್ಲೈನ್ ಫ್ರಾಡ್ ಎಷ್ಟು ಯಾಕಾಗಿದೆ ಅಂತ ಹೇಳಿದ್ರೆ, ಇದು ಪಾಸ್ವರ್ಡ್ ಎಷ್ಟೋ ಕೋಟಿ ಪಾಸ್ವರ್ಡ್ ಯಾಕಾಗಿದ್ವಂತೆ. ಇಷ್ಟೆಲ್ಲ ನಾವು ಅದೇ ಹೇಳ್ತಾರೆ ಮನುಷ್ಯ, ಅದಕ್ಕೆ ಒಬ್ಬ ಮನುಷ್ಯ ಆಕಾಶದಲ್ಲಿ ಹಕ್ಕಿಯಂತೆ ಹಾರಾಡಬಲ್ಲ, ನೀರಿನಲ್ಲಿ ಮೀನಿನಂತೆ ಮೀನು ಈಜಾಡಬಲ್ಲ. ಅದು ಮನುಷ್ಯ ಮನುಷ್ಯನಾಗಿ ಜೀವನ ಮಾಡ್ತಾ ಇಲ್ಲ ಇವತ್ತು. ನಾವು ಮಾಡ್ತಾ ಇಲ್ಲ. ನಾವು ಇವತ್ತು ನಾವು ಮಾತಾಡ್ತೀವಿ, ಸರ್ ಹೇಳ್ತಾರೆ ಕೇಳಿದ್ರೆ ನಾವು ಜೀವನ ಪರ್ಯಂತರ ಅದನ್ನ ನೆನೆಸ್ಕೊಂಡು ನಾವು ಜೀವನ ಮಾಡ್ಬೋದು. ಸಮಾಜಕ್ಕೆ ಏನು ಮಾಡ್ತಿದ್ವಿ, ಪರಿಸರಕ್ಕೆ ಏನು ಮಾಡ್ತೀವಿ, ಕುಟುಂಬದಲ್ಲಿ ಏನು ಮಾಡ್ತಿದ್ವಿ. ಅದರಿಂದ ಇವತ್ತು ಭಾಳಷ್ಟು ಮಹಿಳೆಯರಿಂದ ನಾನು ಯಾವಾಗಲೂ ಸಹ ಸ್ವಾಮೀಜಿ ಮಹಿಳೆಯರ ಬಗ್ಗೆ ನಮಗೆ ಕಾಳಜಿ. ಯಾಕೆಂದರೆ ಅವರು ನಮ್ಮ ದೇಶದಲ್ಲಿ ನಾವು ಅಬಲರು. ಅದಕ್ಕೆ ನಾನು ನಮ್ಮನ್ನು ನಾಲ್ಕು ಜನ ಅಕ್ಕ ತಂಗಿಯರು ನನಗೆ. ನಾನು ಯಾವಾಗ ನನಗೆ ಗೊತ್ತಿಲ್ಲ ಅವಾಗ ಹೇಳ್ತಿದ್ದೆ, ನಮ್ಮ ಅಕ್ಕ ತಂಗಿಯರು ಓದ್ಬೇಕು, ಅವರು ಗಂಡನ ಗುಲಾಮರಾಗಬಾರ್ದು. ಅವ್ನು ಗಂಡ ಕೋಟ್ಯಾಧೀಶ ಆಗಿರ್ಬೋದು ಅವನು, ಆದ್ರೆ ಒಂದಿನ ಒಂದು ಪಿನ್ ತೊಡ್ಬೇಕಾದ್ರೆ ಗಂಡಂತ ಕೇಳ್ಬೇಕಾ, ಏ ಹೋಗಿ ಕೊಡೋಕ್ಕಾಗಲ್ಲ, ನಾವು ಬೇಸರ ಆಗ್ತದೆ. ಅದಕ್ಕಾಗಿ ನಾಲ್ಕು ಜನ ಕೇಳಿದ್ರೆ ನಾಲ್ಕು ಜನ DCH ಮಾಡಿದ್ರು. ನಾಲ್ಕು ಜನನು teacher, government teachers. All more sisters of mine are get government. ಗಂಡ ಇದ್ದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರೆ. ಆದರೆ ಇವತ್ತು ಅವ್ರಿಗೆ ಏನು ಬೇಕಾದ್ರೆ ಅವ್ರಿಗೆ ಪರ್ಚೇಸಿಂಗ್ ಪವರ್. ಅದಕ್ಕೆ ನೀವು ಸೆಕೆಂಡ್ ಟು ನಾನು. ಅದರಿಂದ ನಾವು ನಮ್ಮ ಧರ್ಮದಲ್ಲಿ ಒಂದು ಸ್ವಾಮೀಜಿ ಎಜುಕೇಷನ್ ಅಂತ ಒಂದು ವಿಂಗ್ ಇರ್ತೈತಿ, ಸಮಾಜ ಸೇವೆ ಅಂತ ಒಂದು ವಿಂಗ್ ಇರ್ತೈತಿ. ನಾನು ಸಮಾಜ ಸೇವೆಯಲ್ಲಿ ಸುಮಾರು 5 ವರ್ಷ ಕೆಲಸ ಮಾಡಿದ್ದೀನಿ. ಹಾವೇರಿನಲ್ಲಿ ಮಾಡಿದ್ದೆ. ಹಾವೇರಿ ನಾನು ಇದ್ದಾಗ ಸುಮಾರು 25 ಹಳ್ಳಿಗಳಿಗೆ ಹೋಗ್ತೀನಿ ನಾನು. ಬೆಳಗ್ಗೆ ಎದ್ದಾಗ ಹೋಗ್ತಿದ್ದೆ, ಗ್ರಾಮ ಪಂಚಾಯತ್ ಅಲ್ಲಿ ಹೋಗಿ ಸಂಘಗಳು ಮಾಡ್ತಿದ್ದೆ. ಅವು ಸೆಲ್ಫ್ ಹೆಲ್ಪ್ ಗ್ರೂಪ್.
ಆ ಬಸ್ನ್ಯಾಗ ಅವಾಗ ರುಮಾಲ್ ಸುತ್ತ ಮುದುಕರದು ಎಲ್ಲಾರು ಹಂಗ ಅದನ್ನ ನೋಡಿದ ಕೂಡಲೇ ಕಿಶದ ಕೈ ಹಾಕವ, ಬಿಡಿ ತೆಗಿಯವ, ಹಚ್ಕೊಂಡ್ ಕುಂದಿರ್ತದೆ.
ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ PG Konnur ಗುರುಗಳು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಯಾವ ಟೈಪ್ ಹೆಲ್ತ್ ಬಗ್ಗೆ ಅವೇರ್ನೆಸ್ ಇದ್ದವ ಹೇಳಕ್ ಹೋದ್ರೆ, ಏ ತಮ್ಮ ನಾ ರೊಕ್ಕ ಕೊಟ್ಟು ಖರೀದಿ ಮಾಡಿ, ನೀ ಯಾವ ಹೇಳವ, ಜಗಳ ಹಾಕಿದ್ದು ಬಸ್ನಾಗ. ಈ ಪುಣ್ಯಕ್ಕೆ ಅದು ಕಡಿಮೆ ಆಗ್ಯದ. ಬಟ್ ಈಗ ನೋಡ್ರಿ, ಒಂದು ಹೂವು ಅದ ಈಗ ನಿಮ್ಮ ಮುಂದೆ. ಈ ಹೂವು ತನ್ನ ಕಾರ್ಯವನ್ನು ಮಾಡ್ತದ. ನೀವು ದೇವ್ರ ಮೇಲೆ ಇಟ್ರೆ ಪೂಜೆಗೆ ಸಲ್ತದ, ಹೆಣ್ಮಗಳ ಮುಡಿ ಒಳಗಿಟ್ರೆ ಸೌಂದರ್ಯ ಸಲ್ತದ, ಪೂಜ್ಯರ ಪಾದಕ್ಕಿಟ್ರೆ ಪುಣ್ಯ ಆತಂತ ಹೇಳ್ತದ, ಹೆಣದ ಮಾಗಿಟ್ರೆ ತನ್ನ ಕಾರ್ಯವನ್ನು ಮಾಡ್ತದ. So it do its duty. So ನಾವು ನಿಸರ್ಗದಿಂದ ಏನು ಕಲಿಬೇಕು ಅಂತಂದರೆ, ಏನದು ಕೊಡ್ತದ ಅದನ್ನು ಸಮಾಧಾನದಿಂದ ತಗೊಂಡು ಮರಳಿ ಅದಕ್ಕೆ ಪೂರಕವಾದಂಥ ಒಂದು ಕೊಡುಗೆಯನ್ನು ಮನುಷ್ಯ ಕೊಡಬೇಕು. ಆದರೆ ಇವತ್ತು ದುರಂತ ಏನು ಅಂದರೆ, ಜಗತ್ತಿನಲ್ಲೇ ಇಬ್ಬರಿಂದ ಈ ಜಗತ್ತು ಪ್ರಾರಂಭ ಆಗಿ ಇವತ್ತು ಸುಮಾರು 850 ಕೋಟಿ ಜನರಿದ್ದೀವಿ ನಾವು ಇಡೀ ಜಗತ್ತಿನಲ್ಲಿ. ಈ ಸಂಖ್ಯಾಬಲವನ್ನು ನೋಡಿದರೆ ನಿಸರ್ಗ ಮೊದಲಿನಷ್ಟೇ. ನಾವು ಭಾಳ ದೂರ ಜಗತ್ತಿನ ಬಿಟ್ಟರೆ ಭಾರತದ ತಗೊಳ್ರಿ ನೀವು ನಮ್ಮ ಉದಾಹರಣೆ. ಭೌಗೋಳಿಕವಾಗಿ ನಿಮಗೆಲ್ಲ ಭಾರತದ ಕಲ್ಪನೆ ಅದ. 47ರಲ್ಲಿ ಈಗ 145 ಕೋಟಿ ದಾಟಿದೀವಿ. ಅಂದ್ರೆ ಪರಿಸರದ ಮೇಲೆ ಒತ್ತಡ ಆಗ್ಲಿಕ್ಕೆ ಹತ್ತಿದೆ. ಪರಿಸರ ಅಂದ್ರೆ ಏನು ಅಂದ್ರೆ ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ವಾತಾವರಣ. ಈ ನಮ್ಮ ವಾತಾವರಣ ನೋಡಿದರೆ ನಾವು ಹೇಗೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ನಾವು ಎಲ್ಲಾದ್ರೂ ಒಂದು ಕಾರ್ ಗಾಡಿ ರಿವರ್ಸ್ ತೊಗೊಳಕ್ ಹೋದ್ರೆ ಗಿಡ ಹತ್ತದ, ಫ್ರಂಟಿಗೆ ಹೋದ್ರೆ ಗಿಡ ಹತ್ತದ. ಅಷ್ಟು ಗಿಡಗಳ ನಾಟಿಕೆ ಆಗ್ಯದ. ಎಲ್ಲಿ ಅಂಕಿ ಸಂಖ್ಯೆ ವಾಸ್ತವವಾಗಿ ಮಹಾತ್ಮ ಗಾಂಧಿ ತಲೆ ಇದ್ದಂಗೆ ಐತೆ ನಮ್ಗೆ.
ಇದಕ್ಕೆ ನಾವು ಅರಣ್ಯ ಇಲಾಖೆಯವ್ರನ್ನ ಹೊಣೆಗಾರಿಕೆ ಮಾಡೋಕ್ಕಾಗೋದಿಲ್ಲ. ಈಗ ನೋಡಿ, ಅವನ್ ತಿನಸ್ಕೊಂಡು ಹೋಗ್ಬಿಡುತ್ತೆ. ಈಗ ಅಜ್ಜಾರ ಅಂತವ್ರು ಏನಾದ್ರು, ಏ ತಮ್ಮ ನೋಡತ್ತಂದು ನಿಮ್ಗೆ ಸಂಬಂಧ ಅಲ್ರಿ ಅದು, ನೀವೇನು ಹೇಳ್ತಕ್ಕದ್ದಲ್ಲ. ವಿತ್ತಂಡ ವಾದದ ಪ್ರಮಾಣ ಹೆಚ್ಚಾಗ್ಲಿಕ್ಕೆ. ಮತ್ತು ನಮ್ಮ ಆಸೆಯನ್ನು ಪೂರೈಸಲಿಕ್ಕೆ ನಿಸರ್ಗ ready. Nature is ready to satisfy our normal wants. ದುರಾಸೆಯಿಂದ ಇವೆಲ್ಲ ಆಗಲಿಕ್ಕೆ. ಈಗ ನಾವು ಒಂದು ಹಂಗೆ ಊಹೆ ಮಾಡಿರಿ, ಈಗ ನಾನು ಅರಣ್ಯ ಮಂತ್ರಿ ಆದೆ ಅಂದ್ರೆ ನನಗೆ ಎಲ್ಲಿ ಬೇಕಲ್ಲಿ ನನ್ನ ಕಟ್ಟಿಗೆ ತರಲಿಕ್ಕೆ ಮುಕ್ತ ಅವಕಾಶ. ನಮ್ಮ ಜನರು ಅದನ್ನೇ ಮಾಡೋದು, ಅವಕಾಶವನ್ನು ದುರುಪಯೋಗ ಮಾಡಿಕೊಂಡು. ಅವ್ರು ಇರೋದು ಗಂಡ ಹೆಂಡತಿ, ಬೇಡ ಒಂದು ಇಬ್ಬರು ಮಕ್ಕಳು ಇರ್ತಾರೆ, ನಾಲ್ಕು ಮಂದಿಗೆ 400 ಜನರು ಮನ್ಕೊಳ್ಳುವಷ್ಟು ಒಂದು ದೊಡ್ಡ ಮನೆ ಕಟ್ಕೋತಾರು. ಮತ್ತು ಆ ದೊಡ್ಡ ಮನೆಗೆಲ್ಲ ತೊಲಿ ಗಿಲಿ ಎಲ್ಲಿಂದ ಬರ್ತದಂದ್ರೆ ಅರಣ್ಯ ಇಲಾಖೆಯಿಂದ. ಅದು ವಿದೌಟ್ ಎನಿ ಥಿಂಕಿಂಗ್ ಮರವನ್ನು ಕಡಿದು ಏನೆಲ್ಲ ನಾವು ಬಳಸ್ತೀವಿ. ಒಂದು ಮರ ಸಸಿಯಾಗಿ, ಗಿಡವಾಗಿ, ಮರವಾಗಿ, ಹೆಮ್ಮರವಾಗಿ ಏನ್ ಬೇಕ್ರಿ? ಭಾಳ ಅಗದಿ ಕಡಿಮೆ ಸಮಯ. ನಾವು ಚಿಕ್ಕವರಿದ್ದಾಗ ಈ ಅರಣ್ಯ ಭೋಜನ ಅಂತ ಮಾಡಿಸ್ತಿದ್ರು. ಅಂದರೆ ವಿದ್ಯಾರ್ಥಿಗಳನ್ನು ಎಲ್ಲರ ಮನೇಲಿ ಅವ್ರವ್ರ ಬುತ್ತಿ ಕಟ್ಕೊಂಡ್ಬರ್ತಾರೆ ಸರ್, ಕರ್ಕೊಂಡು ಹೋಗಿ ಒಂದು ಗುಡದಾಗ ಬಿಟ್ಟು ಬಿಡ್ತಿದ್ರು. ಅದು the intention was to create awareness about the forest. ಅರಣ್ಯದ ಬಗ್ಗೆ ಅವ್ರಿಗೆ ತಿಳಿಲಿ ಅಂತಕ್ಕಂಥದ್ದು ಒಂದು ವಾತಾವರಣ ಇತ್ತು. ಎಲ್ಲರೂ ಬರಗಾಲ ಹೋಗಿ ಚಪ್ಪಲ್ ಹಾಕಬಾರ್ದು.
ವರದಿ ನೀಲಕಂಠ ಬೊಮ್ಮಣ್ಣವರ್, ಸಮೃದ್ಧಿ ಟಿವಿ ಕನ್ನಡ.